ಜಮೀರ್ ವಿರುದ್ಧ ಕ್ರಮಕ್ಕೆ ರಾಜ್ಯಪಾಲರ ಅಸ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನ ಎಲ್ಲರಿಗೂ ಒಂದೇ. ನೀವು ನ್ಯಾಯ ಕೇಳಬಹುದೇ ಹೊರತು ನ್ಯಾಯ ಪ್ರಶ್ನಿಸುವ ಹಾಗಿಲ್ಲ. ಆದ್ದರಿಂದ ರಾಜ್ಯಪಾಲರು ಜಮೀರ್ ಅಹ್ಮದ್ ಖಾನ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಸೂಚಿಸಿದ್ದಾರೆ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿ, ನ್ಯಾಯವನ್ನ ಕೊಟ್ಟ ಮೇಲೆ ನೀವು ಪ್ರಶ್ನೆ ಮಾಡಬಾರದು. ಬೀದಿಯಲ್ಲಿ ನಿಂತು ರಾಜಕೀಯ ಪ್ರೇರಿತ ಮಾತನಾಡಿದ್ದು ಸರಿಯಲ್ಲ ಎಂದಿದ್ದಾರೆ.
ಯಾಕೆ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ, ನ್ಯಾಯ ಎಲ್ಲರಿಗೂ ಒಂದೇ. ಆಮೇಲೆ ನೀವು ನ್ಯಾಯ ಕೇಳಬಹುದೇ ಹೊರತು ನ್ಯಾಯವನ್ನು ಪ್ರಶ್ನಿಸಬಾರದು. ಅದು ಕಾನೂನು. ನ್ಯಾಯವನ್ನು ಕೇಳಬೇಕು ನೀವು, ಆದರೆ ನ್ಯಾಯ ಕೊಟ್ಟ ಮೇಲೆ ನೀವು ಪ್ರಶ್ನಿಸೋ ಹಂಗಿಲ್ಲ. ಅದನ್ನು ಪ್ರಶ್ನೆ ಮಾಡಬೇಕಿದ್ರೆ ನೀವು ಮತ್ತೆ ಕೋರ್ಟ್ನಲ್ಲೇ ಹೋಗಿ ಮಾಡಬೇಕು. ಅದು ಬಿಟ್ಟು ಬೀದಿಯಲ್ಲಿ ನಿಂತು ಇದು ರಾಜಕೀಯ ಪ್ರೇರಿತ ಅಂತ ನೀವು ಹೇಳಿಬಿಟ್ರೆ ಒಂದು ಸಾರಿ ಕೋರ್ಟನ್ನ ನೀವು ವಿರೋಧ ಮಾಡ್ದಂಗೆ ಆಗ್ಲಿಲ್ವೇ? ಕೋರ್ಟ್ಗೆ ಬೆಲೆ ಕೊಡದೆ ಇದ್ದರೆ ಸರಿಯಲ್ಲ. ಆದ್ದರಿಂದಾಗಿ ಅವರು ಹೇಳಿರ್ತಕ್ಕಂಥದ್ದನ್ನು ಪ್ರಶ್ನೆ ಮಾಡಿರ್ತಕ್ಕಂಥದ್ದು, ಅದು ಅವರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತ ಹೇಳಿರೋದು ಸರಿ ಇದೆ. ಅದರ ಪ್ರಕಾರ ಗವರ್ನರ್ ಅವರು ಮಾಡಿ.
ಮಹಾರಾಷ್ಟ್ರ ಚುನಾವಣೆಗೆ ರಾಜ್ಯದಿಂದ ಹಣ ಹೋಗಿದೆ ಅಂತ.